ನಾನು ಫಸ್ಟ್ BA ಯಲ್ಲಿದ್ದಾಗ ನಾನು ಹದ್ದುಗಳು ಅಂತ ನನ್ನ ಮೊದಲ ಕಥಾ ಸಂಕಲನ ಬೇರೆ ಪ್ರಕಟವಾಯಿತು. ಇನ್ನೊಂಚೂರು ನಾನು ಸ್ವಲ್ಪ ಕತೆಗಾರನ ಪೋಸ್ನಲ್ಲಿ ಓಡಾಡೋಕ್ಕೆ ಶುರು ಮಾಡಿದೆ. BA ಮುಗಿದಾಗ 83, 82ನಲ್ಲಿ ನನ್ನ ಫಸ್ಟ್ ಡಿಗ್ರಿ ಕಂಪ್ಲೀಟ್ ಆಯಿತು ವಿತ್ ಫಸ್ಟ್ ಕ್ಲಾಸ್. ಬಟ್ ನಾನಾಗ ರಾತ್ರಿ ಕಾಲೇಜಲ್ಲಿ ಕೆಲಸ ಮಾಡಿ, ರಾತ್ರಿ ಈವ್ನಿಂಗ್ ಕಾಲೇಜಲ್ಲಿ ಕ್ಲಾಸ್ಗೆ ಹೋಗಿ ಮಾರ್ನಿಂಗ್ ನಾನು ಡೈರಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಮನೆಯಿಂದ ಯಾವ ಕಾರಣಕ್ಕೂ ತೊಗೋಬಾರ್ದು ದುಡ್ಡು ಅಂತ. ಅಪ್ಪ ಹೇಳ್ತಿದ್ರು, ಇಲ್ಲ ಅಷ್ಟು ಕಷ್ಟಪಡಬೇಡ, ಸ್ವಲ್ಪ ನೋಡೋಣ ಅಂತ. ಇಲ್ಲ, ನಾನು ಫೇಲ್ ಆಗಿದ್ದೀನಿ, ಅದರಿಂದ ನಿಮ್ಮ ಹತ್ರ ಕೇಳಬಾರ್ದು ಅಂತ. ಹೀಗಾಗಿ ಮೈಲುಗಲ್ಲುಗಳು ಬರೆಯೋದು, ಸೈನ್ ಬೋರ್ಡ್ಸ್ ಬರೆಯೋದು ಅಂಗಡಿಗಳ ಮುಂದೆ, ಈ ಥರದ್ದೆಲ್ಲ ಏನೇನೋ ಮಾಡಿದೆ ಸಾಹಸಗಳು. ಅದೆಲ್ಲ ಏನು ಕರುಣಾಜನಕ ಕಥೆಯಲ್ಲ. ಭಾರತ ಅವತ್ತು ಎಲ್ರಿಗೂ ಹಾಗೆ ಇತ್ತು. ಅವ್ರವ್ರು ಕಷ್ಟಪಡಬೇಕಾಗಿದ್ದು, ನಾನು ಕಷ್ಟಪಟ್ಟೆ. ನಾನು ಕಷ್ಟಪಟ್ಟದ್ದು ತುಂಬ ಆತ್ಮಾನುಕಂಪ ಆಹಾ ಅಂತ ಏನಿಲ್ಲ, ಕಷ್ಟಪಟ್ಟಿದ್ರಲ್ಲೂ ಸುಖ ಇದೆ ಅದರಲ್ಲಿ. ಸೊ ಒಂದಕ್ಷರ ಬರೆದ್ರೆ 25 ಪೈಸೆ ಕೊಡ್ತಾಯಿದ್ರು. ಮೈಲಿಗಲ್ಲುಗಳಾಗಿನ್ನೂ ಡಿಜಿಟಲ್ ಬಂದಿರಲಿಲ್ಲ. ಪ್ರತಿ ಮೈಲಿಗಲ್ಲು ಮುಂದೆ ನಿಂತು ಸೈಕಲಲ್ಲಿ ಬರೆದು ಮುಂದಿನ ಮೈಲಿಗಲ್ಲು ಬರೀಬೇಕಾಗಿತ್ತು. ಈಗಿನ ಹಾಗೆ ಇದಿರಲಿಲ್ಲ. ಸೊ ಲೋಕೋಪಯೋಗಿ ಇಲಾಖೆ ಜೊತೆಗೆ 25 ಪೈಸದ ವ್ಯವಹಾರ ನಂದಾಗ ಅದಿರಲಿ. ಸೊ BA ಮುಗಿದ ಮೇಲೆ MA ಮಾಡಬೇಕು ಅಂತ ಆಸೆ. MA night college ಇಲ್ಲ, ಆದರೆ MA ಮಾಡಬೇಕು ನಾನೇನಾದರೂ ಮಾಡಿದ್ದು. ಆಗೇನು ಮಾಡಿದೆ ನಾನು, MA ಮಾಡಬೇಕಾದ್ರೆ ನಾನು ಮಾಡ್ತಿದ್ದ ಕೆಲಸವನ್ನು ನೈಟ್ ಶಿಫ್ಟ್ಗೆ ಹಾಕ್ಸ್ಕೋಬೇಕಾಗಿತ್ತು. ಸೊ ನಾನು ದಿನಗೂಲಿ ನೌಕರ, ಯಾರು 2-2 ವರ್ಷ ನೈಟ್ ಶಿಫ್ಟ್ ಕೊಡ್ತಾರೆ? ಸೊ ಆದರೆ ಮೈಸೂರು ಡೈರಿಯಲ್ಲಿದ್ದ ಕೆಲವು ಪುಣ್ಯಾತ್ಮರು, ಅಧಿಕಾರಿಗಳು, ಅಷ್ಟೊತ್ತಿಗೆ ಕಥೆಗಳೆಲ್ಲ ನೋಡಿದ್ದವರು, ಔಟ್ ಆಫ್ the way ವಿಶೇಷ ಪ್ರಕರಣ ಅಂತ ಹೇಳಿ ನನಗೆ 2 ವರ್ಷ ನೈಟ್ ಶಿಫ್ಟ್ ಹಾಕ್ಕೊಟ್ರು ರಾತ್ರಿ ಪಾಳಿಗೆ. ಅಂದರೆ 83, 84, 84, 85 ಆ 2 ವರ್ಷ ನಾನು ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡಿ ಮಾರ್ನಿಂಗ್ MAಗೆ ಹೋಗ್ತಿದ್ದೆ. ಹಾಮನಾಯಕ್ ನಮಗೆ ಆಗ ಕನ್ನಡ ಚೇರ್ ಆಗಿದ್ದರು ನಮ್ಮ ಇದಕ್ಕೆ. ಸೊ ಆ 2 ವರ್ಷದಲ್ಲಿ ನನಗೆ, ಅಥವಾ 5 ವರ್ಷದಲ್ಲಿ ಅಂತ ಹೇಳೋಣ, ಯಾಕೆಂದರೆ ಕನ್ನಡ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನಾನು BAನಲ್ಲೇ ಐಚ್ಛಿಕವಾಗಿ ತೆಗೆದುಕೊಂಡಿದ್ದೆ, ಆಪ್ಷನಲ್ ಕನ್ನಡ. ಸೊ ಆ 5 ವರ್ಷದ ಕನ್ನಡ ಸಾಹಿತ್ಯದ ಅಧ್ಯಯನ ನನಗೆ ನನ್ನ ವ್ಯಕ್ತಿತ್ವವನ್ನು ಇನ್ನೊಂದು ರೀತಿಯಲ್ಲಿ ರೂಪಿಸ್ತು ಅನಿಸುತ್ತೆ. ತುಂಬ ಒಳ್ಳೆಯ ಲೇಖಕರು, ವಿಮರ್ಶಕರು, ಅಲ್ಲಿ ವಿದ್ವಾಂಸರು ನಮಗೆ ಸಿಗ್ತಾ ಹೋದರು. ಒಂದು ಕಡೆ GH Nayak ಅಂತಹ ವಿಮರ್ಶಕರು, ತಿಪ್ಪೇರುದ್ರಸ್ವಾಮಿಯವರು ಸ್ಕಾಲರ್ಸು, ಇನ್ನೊಂದು ಕಡೆ ನಮ್ಮ TV Venkatachala Shastri ಅಂಥ ವಿದ್ವಾಂಸರುಗಳು. ಈ ಥರದ ಒಂದು from my degree to master degree I really enjoyed. ಆ ಪ್ರೋಸೆಸ್ನಲ್ಲಿ ತುಂಬ ಜನ ಅತ್ಯುತ್ತಮ ಶಿಕ್ಷಕರು ಸಿಕ್ಕರು ನಮಗೆ. ನಾಟಕಕಾರರು, ಡಿಗ್ರಿನಲ್ಲಿ ನನಗೆ HM ಚೆನ್ನೈನವರಿದ್ದರು, ರಾಮಕೃಷ್ಣ ಅಂತ ಒಬ್ಬರು ಕನ್ನಡ ತುಂಬ ಅದ್ಭುತವಾಗಿ ಮಾಡ್ತಾಯಿದ್ರು. MAಗೆ ಹೋದ ಕೂಡಲೇ ನನಗಂತೂ ದೊಡ್ಡ ಶಿಕ್ಷಕರೊಂದುವೇ ಸಿಕ್ತು. ಅದು ನಾನು ಬರೆಯುತ್ತಿದ್ದ ಕಥೆಗಳಿಗೆ ಇನ್ನೊಂದು ಆಯಾಮವನ್ನು ಒದಗಿಸ್ಕೊಡ್ತು, ಗಂಭೀರವಾಗಿ ಸಾಹಿತ್ಯ ಓದ್ಕೊಳ್ಳಿಕ್ಕೆ, ಸಾಹಿತ್ಯದ ಚಟುವಟಿಕೆಗಳು ತೊಡಗಿಸ್ಕೊಳ್ಳಿಕ್ಕೆ. ಆದರೆ ನನ್ನ ದಿನಗೂಲಿ ಮುಂದುವರೆದೇ ಇತ್ತು, ಯಾಕಂದ್ರೆ ನಾನು ದುಡ್ದೇ ಓದಬೇಕು ಅಂತಕ್ಕಂಥ ಹಠಕ್ಕೆ ಬಿದ್ದಿದ್ದೆ. ಅದು ಒಂಥರ ಸ್ವಾಭಿಮಾನವೂ ಆಗಿತ್ತು ಮತ್ತು ನಾನೇ ಆರಿಸಿಕೊಂಡ ಮಾರ್ಗವೂ ಆಗಿತ್ತು. ಆಮೇಲೆ MA exam ಬಂತು. ಇನ್ನೊಂದು 2 ವಾರ ಎಕ್ಸಾಮ್ ಇದೆ, ಆಸೆ ಇಟ್ಕೊಂಡಿದ್ದೀನಿ. ಆರೋಗ್ಯ ಕೆಟ್ಟು ಹೋಯಿತು ನನಗೆ ತುಂಬ. ಒಂದು ಹಾಗೆ ಅಪೆಂಡಿಸೈಟಿಸ್ ಅಂತ ಒಂದು ಹೊಟ್ಟೆ ನೋವು ವಿಪರೀತ ಆಗಿ ಡಾಕ್ಟ್ರ್ ಹತ್ರ ಹೋದ್ರೆ ಡಾಕ್ಟ್ರು ಇಲ್ಲ, ನಿಮಗೆ ಸರ್ಜರಿ ಮಾಡಬೇಕು, ನೀವು ಕ್ಲಾಸು ಎಕ್ಸಾಮ್ ಎಲ್ಲ ಬಿಟ್ಬಿಡಿ ಅಂತ. ನಾನು ಯಾವ ಕಾರಣಕ್ಕೂ ನಾನು ಬಿಡಲ್ಲ ಅಂತ. ಒಬ್ಬರು ಪುಣ್ಯಾತ್ಮರವರು ನರಸಿಂಹನ್ ಅಂತ ವೈದ್ಯರು, ಕಾಮಾಕ್ಷಿ ಆಸ್ಪತ್ರೆ ಅಂತ ಮೈಸೂರಲ್ಲಿದೆ, ಅವರು ನಾನು ನೋಡ್ಕೋತೀನಿ, I will give you some attenders ಅಂತ ಹೇಳಿ ಅವರೇ ನನ್ನನ್ನು ಅಡ್ಮಿಟ್ ಮಾಡಿ ಆಪ್ರೇಷನ್ ಮಾಡಿ, ಎಕ್ಸಾಮ್ ಇನ್ನು 2 ವಾರ ಇದೆ, ತುಂಬ ಭಯ ಆಗೋಯ್ತು ನನಗೆ ಎಕ್ಸಾಮ್ ಬಿಟ್ಟುಬಿಡ್ತೀನಿ ಅಂತ. ಅವರು ಎಕ್ಸಾಮ್ ತೊಗೋಬೇಡಿ ಅಂತ, ಇಲ್ಲ ನಾನು ಹೇಗಾದರೂ ಹೋಗಿ ತೊಗೋತೀನಿ ಅಂತ. To be frank with you, ನಾನು when I wrote my exam, ನಾನು ನನ್ನ ಸರ್ಜರಿ ಆಗಿದ್ದ ಹೊಟ್ಟೆಯನ್ನು ಹಿಡ್ಕೊಂಡು ಎಡಗೈನಲ್ಲಿ ಬಲಗೈನಲ್ಲಿ ಎಕ್ಸಾಮ್ ಪರೀಕ್ಷೆಯಲ್ಲಿ ಬರೆದೆ ನಾನು. ಯಾಕಂದರೆ ನನಗೆ ಗೊತ್ತಿತ್ತು ಈ 2 ವರ್ಷದ ಫಲ ಈಗ ನನ್ನ ಎಕ್ಸಾಮ್ ಬರೀದೇ ಹೋದರೆ ನನಗೆ ಮಿಸ್ ಆಗಿಬಿಡತ್ತೆ ಅಂತ ಹೇಳಿ. ನಮ್ಮ ಪೇರೆಂಟ್ಸ್ಗಳಿಗೆ ಕೂಡ ನನಗೆ ಸರ್ಜರಿ ಆಗಿದ್ದು ಹೇಳಿಲ್ಲ. ಈಗೆಲ್ಲ ಅಪೆಂಡಿಸೈಟಿಸ್ಗೆ ತುಂಬ ಸಿಂಪಲ್ ಮೆಡಿಸಿನ್ಸ್ ಬಂದಿದೆ, ಆಗ ದೊಡ್ಡ ಸರ್ಜರಿ ಆಗ್ತಿತ್ತು. ಸೊ 85 ಎಕ್ಸಾಮ್ ಟೈಮು, ನಾನು ಭಾಳ ಅಳುಕಿನಿಂದ ಪೇಯ್ನ್ಫುಲ್ಲಾಗಿ ಎಕ್ಸಾಮಿನೇಷನ್ ಹಾಲ್ಗೆ ಹೋಗ್ತಾಯಿದ್ದೆ. ಸೊ ನಮಗೆ ಫಸ್ಟ್ ಇಯರಲ್ಲಿ ಪ್ರಾಯೋಗಿಕ ವಿಮರ್ಶೆ ಇತ್ತು, ಶಿವರಾಮ್ ಕಾರಂತರಿದ್ದರು, ಕುವೆಂಪು ಓದಬೇಕಾಗಿತ್ತು, ಎಲ್ಲ ಬೃಹತ್ ಇದು. ಆದರೆ ನಿಜ ಹೇಳಬೇಕು ಅಂತಂದರೆ ನಾನು ಇದನ್ನು ಯಾಕೆ ಮಾಧ್ಯಮದಲ್ಲಿ ಹೇಳಿದ್ದೀನಿ ಮತ್ತು ನಿಮ್ಮ ಮಾಧ್ಯಮದಲ್ಲೂ ಅನೇಕ ಕಡೆ ಹೇಳ್ತೀನಿ, ಬರಿತೀನಿ ಅಂದರೆ ತುಂಬ ಜನ ಇದನ್ನು ನೆನಪಿಟ್ಕೋಬೇಕು. ಕಷ್ಟಪಟ್ಟರೆ ಪ್ರತಿಫಲ ಇದೆ. ಓ ಓದೋರಿಗೆಲ್ಲ ಕೆಲಸ ಸಿಗುತ್ತಾ ಅಂತ ಹೇಳಿ ನೀವು ಓದದೇ ಇದ್ದರೆ ನಿಮ್ಮ ತಪ್ಪು. ಅಯ್ಯೋ ಓದೋರಿಗೆಲ್ಲ ಒಳ್ಳೇದಾಗತ್ತಾ, ಪ್ರತಿಭಾವಂತರಿಗೆಲ್ಲ ಅವಕಾಶ ಇದೆಯಾ ಈ ವ್ಯವಸ್ಥೆಯಲ್ಲಿ, ಹಾಗೆಲ್ಲ ಯೋಚಿಸಬಾರ್ದು. You must think positive. ನಾನು ಆ ಪೇಯ್ನಲ್ಲಿ ಎಕ್ಸಾಮ್ ಬರೆದಿದ್ದೀನಿ. ನನಗೆ 8 ಚಿನ್ನದ ಪದಕ, 2 ನಗದು ಬಹುಮಾನ ಬಂದಿದ್ದನ್ನು ನೀವು ಓದಿದಿರಿ. ಅದರ ಹಿಂದೆ ಈ 5 ವರ್ಷಗಳ ನನ್ನ ದಿನಗೂಲಿ, ಭಾವನೆ, ಆರೋಗ್ಯದ ಏರುಪೇರುಗಳು, ರಾತ್ರಿ ಸರಿಯಾಗಿ ಊಟ ಮಾಡ್ತಿರಲಿಲ್ಲ, ನೈಟ್ ಡ್ಯೂಟಿನಲ್ಲಿ ಏನೋ ಡೈರಿನಲ್ಲಿ ಒಂದು ಗ್ಲಾಸ್ ಹಾಲು ಕುಡಿದು ಅದರಲ್ಲೇ ಎಷ್ಟೋ ರಾತ್ರಿಗಳು ಮಲಗಿದ್ದಿದೆ. ಈಗ ಅನಿಸುತ್ತೆ ಎಲ್ಲರೂ ಕಷ್ಟಪಡಬೇಕು ಅಂತ ನಾನು ಇಚ್ಛೆ ಪಡಲ್ಲ, ಕಷ್ಟಪಡುವ ಸಂದರ್ಭ ಬಂದರೆ ಹಿಂಜರಿಬೇಡಿ. ಸೊ ಹಾಗಾಗಿ 85 August with all gold medal rank ಎಲ್ಲ ಹತ್ಕೊಂಡು ನಾನು ಬೆಂಗಳೂರಿಗೆ ಬಂದೆ. ಡೈರಿಗೆ ವಿದಾಯ ಹೇಳಿ, ಮಾನಸ ಗಂಗೋತ್ರಿಗೆ ವಿದಾಯ ಹೇಳಿ. But it's great journey, it was a great journey. And Mysuru ನನಗೆ ಬಹಳ ಪ್ರಿಯವಾದ ಜಾಗ ಆ ವಿಷಯಕ್ಕೆ. ನಮ್ಮ ನಮ್ಮ ಕಾಲಘಟ್ಟದಲ್ಲಿ ಎಲ್ರಿಗೂ ನಮಗೆ ಕಷ್ಟಪಡುವಂಥ ಸಂದರ್ಭಗಳು ಬರುತ್ತೆ. ಆಗ ನೀವು ನಿಮ್ಮ ದೇಹ ಮತ್ತು ಮನಸ್ಸು ಎಷ್ಟು ಶಕ್ತಿಶಾಲಿಗಳಾಗಿರುತ್ತೋ, ಎಷ್ಟು ಅವುಗಳನ್ನು ತೊಡಗಿಸ್ಕೋಬೇಕೋ ಅಷ್ಟನ್ನು ಅಹರ್ನಿಶಿಯಾಗಿ ನೀವು ತೊಡಗಿಸ್ಕೋಬೇಕು. ಏನೋ ಸಿಗತ್ತೆ. ಯಾರು ಇದರಲ್ಲಿ ಕೃಪಣರಾಗ್ತೀವಿ, ದೇಹಕ್ಕಿರೋ ಶಕ್ತಿಯನ್ನು ವಿನಿಯೋಗ ಮಾಡದೆ ಅಥವಾ ಮನಸ್ಸಿಗಿರೋ ಶಕ್ತಿಯನ್ನು ಶೋಧಿಸಿಕೊಳ್ಳದೆ ನಾವು ಜಿಪುಣತನ ಮಾಡ್ತೀವಿ, ಅಷ್ಟಷ್ಟು ನಿಮಗೆ ಬದುಕು ಕೊಡೋದ್ರಿಂದ ನೀವು ವಂಚಿತರಾಗ್ತೀರಿ. ಸೊ ಪೂರ್ಣವಾದ ಸಾಧ್ಯತೆ ಅಂದರೆ ನನಗೂ ಜಗತ್ತಿಗೂ ಇರೋ ಸಂಬಂಧ ಇಷ್ಟೇ ನಮನ. ನಾನು ಯಾವ ಕಡೆ ಬರೆದಿದ್ದೀನಿ ಇಷ್ಟೇ ನನ್ನ ಪ್ರಕಾರ. ನಿಮಗೂ ಜಗತ್ತಿಗೂ ಇರೋ ಸಂಬಂಧ ಏನು ಅಂದರೆ ಕೆಲಸ, ದುಡಿಮೆ ಅಷ್ಟೇ ನಿಮ್ಮ ಕೆಲಸ ಇಲ್ಲಿ ಬಂದಿರೋದು. ನೀವು ಅಷ್ಟೊಂದು ದುಡಿದೇ ಹೋದರೆ ಅಷ್ಟರ ಮಟ್ಟಿಗೆ ನಿಮಗೆ ನೀವು ಆತ್ಮವಂಚನೆ, ಲೋಕಕ್ಕೂ ಆತ್ಮವಂಚನೆ. ಆ ದೃಷ್ಟಿಯಿಂದ ನನಗೆ MA ದಿನಗಳು ಬಹುದೊಡ್ಡ ಪಾಠವನ್ನು ಕಲಿಸಿದ್ದಾವೆ. ಅವತ್ತಿಂದ ನನ್ನ ದುಡಿಮೆಯ ಚಕ್ರಕ್ಕೆ ಒಡ್ಕೊಂಡವನು. ದುಡಿಮೆ ಅಂದರೆ ಹಣ ಮಾಡೋದು ಅಂತಲ್ಲ, ಜಸ್ಟ್ ಅರ್ನ್ ಮನಿ, ಹಣವನ್ನು ಪೇರಿಸಿಟ್ಕೊಳ್ಳೋಕ್ಕೋಸ್ಕರ ಅಲ್ಲ, ಅದೊಂದು ಕ್ರಿಯಾಶೀಲತೆ. ಅದು ನಿಮಗೆ ನಿಮಗೂ ಸಂಬಂಧಕ್ಕೂ ಸಮಾಜಕ್ಕೂ ಇರತಕ್ಕಂಥ ನಂಟು, ಇಂಟರ್ಯಾಕ್ಷನ್.